ಮದನಹಳ್ಳಿ ಗ್ರಾಮ ಪಂಚಾಯಿತಿ ಮೂಲಭೂತ ಸೌಕರ್ಯಗಳ ಜನಸಾಮಾನ್ಯರ ಅರಿವು ಮೂಡಿಸುವ ಮೊದಲ ಆದ್ಯತೆ. ಈ ದಿನ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಸ್ಥಾನ ರಾಜೀನಾಮೆ ನೀಡಿದ ಕಾರಣ ಅಧ್ಯಕ್ಷರ ಸ್ಥಾನ ಖಾಲಿ ಇರುವುದರಿಂದ ಚುನಾವಣೆ ಪ್ರಕ್ರಿಯೆದಂತೆ ಅಧ್ಯಕ್ಷರ ಸ್ಥಾನದ ಚುನಾವಣೆ ಹಮ್ಮಿಕೊಂಡಿದ್ದು, ಗೊತ್ತುಪಡಿಸಿದ ಚುನಾವಣೆ ಅಧಿಕಾರಿಗಳು ರೇಷ್ಮೆ ಸಹಾಯಕ ನಿರ್ದೇಶಕರು ಬೈರೇಗೌಡ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅನುರಾಧ ಮೇಡಂರವರು ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಚುನಾವಣೆ ಪ್ರಕ್ರಿಯೆದಂತೆ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿದ್ದು ಮಂಜುನಾಥ್ ವಡ್ಡರಪಾಳ್ಯ ಹಾಗೂ ಚುನಾವಣೆ ನಿಗದಿತ ಸಮಯಕ್ಕೆ ಒಂದೇ ನಾಮಪತ್ರ ಇರುವುದ ಕಾರಣ ಅವಿರೋಧವಾಗಿ ಅಧ್ಯಕ್ಷರ ಸ್ಥಾನ ಮಂಜುನಾಥ್ ರವರು ಆಯ್ಕೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಗೌರವಾನ್ವಿತ ಜನರ ಪರ ಅಭಿವೃದ್ಧಿಯ ಕೆಲಸಗಳು ಹೆಸರು ಪಡೆದ ಚುನಾಯಿತಿಯ ಎಲ್ಲ ಸದಸ್ಯರು Ratnamma Venkataratnamma, S M Devaraj Venkataratnamma, Manjunath, M K Mahesh, Kalavathi Narasimhanayak, B V Venkatesh Gowda, B N Sudharani, Mullalli Venkataratnamma, Vijay Kumar, Jayamma, Nagaraj, S N Parvathamma, Rajanna, M Prakash, V Muniratnamma ಎಲ್ಲರ ಸಹಭಾಗಿತ್ವದಲ್ಲಿ ಈ ದಿನ ಅಧ್ಯಕ್ಷರ ಅವಿರೋಧವಾಗಿ ಆಯ್ಕೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗೊತ್ತುಪಡಿಸಿದ ಚುನಾವಣಾಧಿಕಾರಿಗಳು ಬೈರೇಗೌಡರವರು ಮಾತನಾಡಿ, ಚುನಾವಣೆ ಪ್ರಕ್ರಿಯೆ ನಿಗದಿತ ಸಮಯಕ್ಕೆ ಎಲ್ಲರೂ ಹಾಜರಾಗಿದ್ದು, ತದನಂತರ ಅಧ್ಯಕ್ಷರ ಆಯ್ಕೆ ಘೋಷಣೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅನುರಾಧ ಮೇಡಂರವರು ಮಾತನಾಡಿ, ಚುನಾವಣೆಗೆ ಸಹಕರಿಸಿದ ಗೌರವಾನ್ವಿತ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಚುನಾಯಿತ ಸಕ್ರಿಯ ಸದಸ್ಯರು ಮಹೇಶ್ ಎಂಕೆರವರು ಮಾತನಾಡಿ, ಈ ದಿನ ಪಂಚಾಯಿತಿ ಅಧ್ಯಕ್ಷರು ಮಂಜುನಾಥ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲಾ ಸದಸ್ಯರ ಒಗ್ಗಟ್ಟಿನಿಂದ ಹಾಗೂ ಈ ಭಾಗದ ಮುಖಂಡ ಜನಸಾಮಾನ್ಯರ ಆಶೀರ್ವಾದ, ಪಂಚಾಯಿತಿ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಹೆಚ್ಚಿನ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲರ ಸಹಕಾರವೇ ಅಭಿವೃದ್ಧಿಗೆ ಶ್ರೀರಕ್ಷೆ ಹಾಗೂ ಈ ದಿನ ನೂತನ ಅಧ್ಯಕ್ಷರ ಮಂಜುನಾಥ್ ರವರು ಹೆಚ್ಚಿನ ಅಭಿವೃದ್ಧಿಗೆ ಸಹಕರಿಸುತ್ತೇವೆ ಎಂದರು.
ಕಾರ್ಯನಿರ್ವಹಿಸ್ಕೊಂಡು ಹೋಗಿದ್ರು ಯಾವುದೇ ಪಕ್ಷಾತೀತವಾಗಿ, ಅದೇ ರೀತಿನೇ ಪಕ್ಷಾತೀತವಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗಬೇಕು. ಮತ್ತೆ ಪಂಚಾಯಿತಿಯಲ್ಲಿ ಯಾವುದೇ ಗಂಧ ಗೊಂದಲಗಳು ಗಲಭೆಗಳು ಇಲ್ದಂಗೆ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವರಲ್ಲಿ ನಾನು ಕೋರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಮಂಜುನಾಥ ಅಧ್ಯಕ್ಷರು, ನಮ್ಮ ಗ್ರಾಮಸ್ಥರು ಎಲ್ಲ, ನಮ್ಮ ಸದಸ್ಯರು, ನಮ್ಮ ಪಿ ಡಿ ಮೇಡಮ್ನವರು, ನಮ್ಮ ಎಲೆಕ್ಷನ್ ಆಫೀಸರ್ ಎಲ್ಲ ಸಹಕಾರ ಕೊಟ್ಟು ನನ್ನ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾನು ನಡ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಅಭಿವೃದ್ಧಿಗೆ ಎಲ್ಲ ನಾನು ಇದು ಮಾಡ್ಕೊಂಡು ಹೋಗ್ತೀವಿ.
ಅಭಿವೃದ್ಧಿಗೆ ಎಲ್ಲ ರೀತಿ
ಎಲ್ಲರನ್ನೂ ಮಾಡ್ಕೊಂಡು.
ಚುನಾವಣೆ ಪ್ರಕ್ರಿಯೆಯಲ್ಲಿ ನಮಗೆ ಬಹುಶಃ ಮೂರನೇ ಅವಧಿಗೆ ಇವತ್ತು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ಬೈರೇಗೌಡರು ಈ ಒಂದು ಚುನಾವಣಾ ಅಧಿಕಾರಿಗಳಿಗೆ ಬಂದಿರ್ತಾರೆ. ಬಹಳಷ್ಟು ಎರಡು ಅವಧಿಯಲ್ಲಿ ಆದಂಗೆ ಈ ಅವಧಿಯಲ್ಲಿ ಕೂಡ ಬಹಳಷ್ಟು ಕೂಲಂಕುಷವಾಗಿ ನಾಮಪತ್ರವನ್ನು ಪರಿಶೀಲಿಸಿ ನಮಗೆ ವ್ಯವಸ್ಥಿತವಾಗಿ ಒಂದು ಚುನಾವಣೆಯನ್ನು ನಡೆಸಿಕೊಂಡಿರ್ತಾರೆ. ಅವರಿಗೆ ನಮ್ಮ ಈ ಒಂದು ಗ್ರಾಮ ಪಂಚಾಯತಿ ಪರವಾಗಿ, ಅಧ್ಯಕ್ಷ ಉಪಾಧ್ಯಕ್ಷ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಚುನಾವಣಾ ಒಂದು ವ್ಯವಸ್ಥೆಗೆ ಬಹಳಷ್ಟು ಸುಮಾರು ನೋಟಿಸ್ ಕೊಟ್ಟಾಗಿಂದ ಹಿಡಿದು ಕಾಲ ಕಾಲಕ್ಕೆ ನಮಗೆ ನೋಟಿಸ್ ಕೊಟ್ಟು ನಮಗೆ ವಿಷಯವನ್ನು ತಿಳಿಸಿ ಈ ಒಂದು ಚುನಾವಣಾ ಒಂದು ಸಂದರ್ಭಕ್ಕೆ ನಮಗೆ ಭಾಗವಹಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಈ ಒಂದು ಈ ಪಂಚಾಯತಿಯ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಅಭಿವೃದ್ಧಿ ಅಧಿಕಾರಿಗಳಂತ ನಮ್ಮ ಅನುರಾಧ ಮೇಡಮ್ ಅವರು ಈ ಒಂದು ಸಂದರ್ಭದಲ್ಲಿ ಇರ್ತಾರೆ. ಅವರಿಗೆ ನಮ್ಮ ಈ ಒಂದು ಪಂಚಾಯತಿ ಪರವಾಗಿ ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ದಿನ ಎರಡನೇ ಅವಧಿಯ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಎರಡನೇ ಅವಧಿಯ ಮೂರನೇ ಅವರು ಮೂರನೇ ಅವರ ಒಂದು ಪರಿಶಿಷ್ಟ ಜಾತಿಗೆ ಮೀಸಲಾಗಿರ್ತಕ್ಕಂಥ ಸ್ಥಾನದಲ್ಲಿ ಇವತ್ತು ಮಂಜುನಾಥ್ ಅವರು ಇವತ್ತು ಆದರೆ ಅವರ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಅನಿಲಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿಲ್ಲ. ಅವರಿಗೆ ಅವರು ನಮ್ಮ ಪರವಾಗಿ, ಅವರಿಗೆ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಚುನಾವಣೆ ಪ್ರಕ್ರಿಯೆಯನ್ನ ತಾವು ಹೋಗ್ಬೇಕು, ತಾವು ಹೋಗಿ ಶಶನ್ ಅವರಿಗೆ, ವೆಲ್ಲೂರು ಶಶನ್ ಅವರಿಗೆ ತಾವೆಲ್ಲ ಹೋಗಿ ಆ ಒಂದು ಚುನಾವಣೆ ಪ್ರಕ್ರಿಯೆಯನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಅವರ ಆದೇಶವನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಆ ಮಂಜಣ್ಣವ್ರನ್ನ ಒಂದು ಆಯ್ಕೆಯನ್ನು ಮಾಡಿ ಮತ್ತೆ ನಾಮಪತ್ರ ಸಲ್ಲಿಸಿ ಸಲ್ಲಿಸಬೇಕಂತ ಅವರೊಂದು ಆದೇಶವನ್ನು ಕೊಟ್ಟಿರ್ತಾರೆ. ಆ ಆದೇಶ ಪ್ರಕಾರ ಅವರು ಕೂಡ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ಬಹಳಷ್ಟು ಆ ನಿರ್ವಹಿಸುತ್ತಾರೆ. ಅವರು ಕೂಡ ಈ ಒಂದು ನಮ್ಮ ಈ ಒಂದು ಹೋಬಳಿಯ ನಾಯಕರಾಗಿರ್ತಾರೆ ಹಾಗೂ ಮಾಜಿ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಮತ್ತೆ ಮತ್ತೆ ತಾಲೂಕ್ ಪಂಚಾಯತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯ ಮಾತೃಶ್ರೀಗಳಾಗಿರ್ತಕ್ಕಂಥ ಇವತ್ತು ಶಿಶನ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಚುನಾವಣೆಯನ್ನ ಏರ್ಪಡಿಸಿದ್ದು, ಚುನಾವಣೆ ನಾಮಪತ್ರನ ಒಬ್ಬರೇ ಮಾತ್ರ ಸಲ್ಲಿಸಿರ್ತಾರೆ. ಈ ಅಧ್ಯಕ್ಷರ ಹುದ್ದೆಗೆ ಪರಿಶಿಷ್ಟ ಜಾತಿ ಒಂದು ಇದನ್ನ ಮೀಸಲಾತಿ ಇರ್ತದೆ. ಈ ಒಂದು ಅಧ್ಯಕ್ಷರ ಹುದ್ದೆಗೆ ಪರಿಶಿಷ್ಟ ಜಾತಿಯ ಮಂಜುನಾಥ್ ಮಂಜುನಾಥ್ ಬಿನ್ ವೆಂಕಟಪ್ಪನವರು ನಾಮಪತ್ರ ಸಲ್ಲಿಸಿದ್ದು, ಆ ಮಂಜುನಾಥ್ ಬಿನ್ ವೆಂಕಟಪ್ಪನವರ ನಾಮಪತ್ರ ಕ್ರಮಬದ್ಧವಾಗಿದ್ದು ಅಂಗೀಕೃತ ಆಗಿರ್ತದೆ. ಅದೇ ರೀತಿ ಈ ದಿವಸ ಚುನಾವಣೆಯಲ್ಲಿ ಮಂಜುನಾಥ್ ಬಿನ್ ವೆಂಕಟಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಉಪಾಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರು ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.
ನಮ್ಮಲ್ಲಿ ಒಂದು ಮಾತು, ಈ ದಿನ ಮೊದಲನೇ ಪಂಚಾಯತಿ ಅವಿರೋಧವಾಗಿ ಎಲ್ಲ ಸದಸ್ಯರ ಒಮ್ಮತದಿಂದ ನೂತನ ಅಧ್ಯಕ್ಷರಾಗಿ ಮಾಡಿದ್ರಲ್ಲ, ಈ ದಿನದಿಂದ ಮುಂಬರುವ ಅಧಿಕಾರ ಅವಧಿವರೆಗೂ ಈ ಪಂಚಾಯತ್ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರ ಒಗ್ಗೂಟದಿಂದ ಇರುತ್ತೆ.
ಅದು ಹೇಳ್ಬೇಕಂತ ಏನಿವತ್ತು ಮೊದಲನೇ ಅವಧಿಯಲ್ಲಿ ಮೂರು ಜನ ಆಗಿದ್ರು. ಫಸ್ಟ್ ನಮ್ಮ ವೆಂಕಟಪ್ಪನವರಾಗಿದ್ರು, ಆಮೇಲೆ ನಮ್ಮ ಜಯಕ್ಕನವರಾಗಿದ್ರು, ಆಮೇಲೆ ನಮ್ಮ ಸುಧಕ್ಕನವರಾಗಿದ್ರು. ಅದು ಮೊದಲನೇ ಅವಧಿ ಆಗ್ತಾ ಆಗ್ತದೆ. ಮತ್ತೆ ಎರಡನೇ ಅವಧಿಯಲ್ಲಿ ಫಸ್ಟ್ ಜಾತಿಗೆ ಮೀಸಲಾಗಿಟ್ಟಾಗ ನಮ್ಮ ಒಂದನೇ ಅವಧಿಯಲ್ಲಿ ದೇವರಾಜರಾಗಿದ್ರು, ಮತ್ತೆ ನಮ್ಮ ವೆಲ್ಲೂರ ರತ್ನಕ್ಕನವರಾಗಿದ್ರು. ತದನಂತರ ಆ, ನಮ್ಮ ಮಂಜುನಾಥ್ ಆಗಿರ್ತಾರೆ. ಏನಿವತ್ತು ನಮ್ಮ ಎರಡೂ ಆರು ಜನ ಅವಧಿಯಲ್ಲಿ ಕೂಡ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿದ್ದಾವೆ. ನಮಗೆ ಆ, ಏನಂದ್ರೆ ಊರು ಗ್ರಾಮಗಳಲ್ಲಿ ನೀರಿನ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ತಕ್ಕಂಥದ್ದು, ಮತ್ತೆ ನರೇಗಾ ಯೋಜನೆಯಲ್ಲಿ ರಸ್ತೆಗಳ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಕೆರೆಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಕಾಲುವೆಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಇನ್ನೂ ಹಲವು ರೀತಿಗಳಾಗಿರ್ತಕ್ಕಂಥ ಒಂದು ಹಲ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿರ್ತೀವಿ. ಬಹಳಷ್ಟು ಪರಿಣಾಮಕಾರಿಯಾಗಿ ಅವರು ಅಧ್ಯಕ್ಷರು ಕೂಡ ಕಾರ್ಯನಿರ್ವಹಿಸುತ್ತಾರೆ. ತದನಂತರ ನಮಗೆ ಏನು ಅಧ್ಯಕ್ಷರ ಅವಧಿಯಲ್ಲಿತ್ತು, ನಮಗೆ ಇಡೀ ರಾಜ್ಯದಲ್ಲಿ ನಮಗೆ ಅಮೃತ್ ಸರೋವರ ಅಡಿಯಲ್ಲಿ ಒಂದು ರಾಜ್ಯ ಪ್ರಶಸ್ತಿ ಕೂಡ ಬಂತು. ಮತ್ತೆ ತದನಂತರ ನಮಗೆ ನಮ್ಮ ಅನುರಾಧ ಮೇಡಮ್ ಮೊನ್ನೆ ನಾವು ಒಂದು ಆರು ತಿಂಗಳ ಈಚೆ ಅದು ಕೂಡ ನಮಗೆ ಉತ್ತಮ ಗ್ರಾಮ ಪಂಚಾಯತಿ ಅಂತೇಳಿ ರಾಜ್ಯ ಪ್ರಶಸ್ತಿ ಕೂಡ ಬಂತು. ಇದು ಇವೆಲ್ಲ ಕೂಡ ನಾವು ಏನು ಕೂಡ ನಮ್ಮ ಈ ಗ್ರಾಮ ಪಂಚಾಯತಿ ಹದಿನೆಂಟು ಜನರ ಒಂದು ಸಹಕಾರ ಮತ್ತೆ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಪರಿಣಾಮಕಾರಿ ಕೆಲಸ ಮಾಡಿ ಸಹಕಾರ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಮತ್ತೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಷ್ಟೇ ಮತ್ತು ಅಧಿಕಾರಿಗಳು ಕೂಡ ಎಲ್ಲರ ಒಂದು ಸಹಕಾರದಿಂದ ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ಜಿಲ್ಲೆಯಲ್ಲಿ ನಮ್ಮ ಈ ಒಂದು ಪಂಚಾಯತಿ ಕೂಡ ಅಭಿವೃದ್ಧಿಯನ್ನು ಸಾಗ್ತಾ ಇದೆ. ಇವತ್ತು ಇನ್ನೂ ಕೂಡ ಮುಂದೆ ಕೂಡ ಇವತ್ತು ಏನೋ ಒಂದು ಐದು ಜನ ಹಾಗೂ ಓಬ್ಳಪ್ಪನವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾರೆ. ಯಲ್ಲಪ್ಪನವರು ಆಗಮಿಸಿದ್ದಾರೆ, ದೊಡ್ಡಬಾಳೆ ಗ್ರಾಮದ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಒಂದು ಸಭೆಗೆ ಅಂಗಡಿ ಚಿನ್ನಯ್ಯನವರು ಆಗಮಿಸಿದ್ದಾರೆ, ಅವರು ಪುಷ್ಪಮಾಲೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಏ ಪಾಡ ಅವ್ರಿಗೆ ಚಿನ್ನಯ್ಯ ಮಾಜಿ ಅಧ್ಯಕ್ಷ
ವೆಂಕಟಸ್ವಾಮಿ
ಅಲ್ಲಪ್ಪ ಅಲ್ಲಪ್ಪ ಅವನ ಹೆಸರೇನು? ಮಾನ್ಮಂಗಲ ಏ ಅಲ್ಲ, ಮುಂದಿನ ಮುನ್ಶಾಮಿ.
ವೆಂಕಟಸ್ವಾಮಿ కదా, ವೆಂಕಟಸ್ವಾಮಿ. ಮುಂಚೆ ಮುಂಚೆ.
ಹಾಗೂ ಈ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ ಆಗಿದ್ದ ಮಾನ್ಮಂಗಲ ಮುನ್ಶಾಮ್ ಅವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಕೆಡವಿ ಮತ್ತೆ ಒಂದು ಪುನರುಜ್ಜೀವನ ಜೀರ್ಣೋದ್ಧಾರ ಮಾಡಬೇಕಂತ ಹೇಳ್ಬಿಟ್ಟು ತುಂಬ ಒಂದು ಆಸೆ ಇತ್ತು. ಆದರೆ ಇವತ್ತೆಲ್ಲರೂ ಕೂಡ ಬಂದಿದ್ದೀರಿ. ನಾವೊಂದು ಸಮಯ ನಿಗದಿಪಡಿಸ್ತೀವಿ. ಏಳು ಹಳ್ಳಿಗೆ ಒಂದು ಹೇಳಿ ಆ, ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಬಂದು ಈ ಒಂದು ಜೀರ್ಣೋದ್ಧಾರಕ್ಕೆ ಸಹಕರಿಸಬೇಕಂತ ಕೋರ್ಕೊತಾ ಇದ್ದೀನಿ. ನಾವು ಸಮಯ ನಮ್ಮ ಮುಖಂಡರಾಗಿರ್ತಕ್ಕಂಥ ಅನಿಲನ್ನ ಮತ್ತು ರಮೇಶ್ ಕುಮಾರ್ ಸಾಹೇಬನ್ನ ಮತ್ತು ಇನ್ನೂ ಅವರೆಲ್ಲ ತಿಳ್ಕೊಂಡು ಒಂದು ನಿಗದಿಪಡಿಸಿದಾಗ ಬರಬೇಕಂತ ಕೇಳ್ತಾ ಇದ್ದೀನಿ.
ಅವಿರೋಧಿಯಲ್ಲಿ ಅವಿರೋಧ ಆಯ್ಕೆಯಾಗಿ ಆಯ್ಕೆಯಾಗಿ ವಡ್ಡರಪಾಳ್ಯ ಗ್ರಾಮದ ಸದಸ್ಯರಾಗಿರ್ತಕ್ಕಂಥ, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಂಜಣ್ಣವರು ಈ ಒಂದು ಆ, ಸ್ಥಾನಕ್ಕೆ ಅವಿರೋಧ ಹಾಕಿದ್ರೆ ಅವರಿಗೆ ಈ ಒಂದು ಗ್ರಾಮ ಪಂಚಾಯತಿ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
goodbye news.
ಬಯಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ಮಹೇಶನ್ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಈ ಕಾರ್ಯ ಒಬ್ಬ ಅಧ್ಯಕ್ಷರನ್ನು ಮಾಡಿದ್ರೆ ಇವ್ರಿಗೂ ಸ್ವಾಗತ ಮುನ್ಸಿಪಾಲ್ಟಿಯಲ್ಲಿ ಆಗ್ತಾ ಇದೆ.
ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಮುಖಂಡರಾಗಿರ್ತಕ್ಕಂಥ ಶಶಿಯಣ್ಣವರು ಎರಡು ಮಾತನ್ನ.
ಇನ್ನು ಉಳಿದಂತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ಮತ್ತು ನಮ್ಮ ಒಂದು ಕಡೆಯಿಂದ ಮತ್ತು ನೆರೆದಿರ್ತಕ್ಕಂಥ ನಮ್ಮ ಪಿ ಡಿ ಒ ಮೇಡಮ್ನವ್ರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಕಾರ್ಯಗಳನ್ನ ಮಾಡ್ಕೊಂಬರ್ತಾರೆ ಪಕ್ಷಾತೀತವಾಗಿ. ಅದೇ ರೀತಿ ಕೂಡ ಮಂಜುನಾಥ್ ಅವರು ಕೂಡ ಎಲ್ಲರನ್ನೂ ಒಂದು ಒಗ್ಗಟ್ಟಿಗೆ ತೆಗೆದುಕೊಂಡೋಗಿ ಎಲ್ಲರ ವಿಶ್ವಾಸ ಪಡೆದು, ಅಧಿಕಾರಿಗಳಾಗ್ಬೋದು, ಮೆಂಬರ್ಸ್ ಆಗ್ಬೋದು, ವಿಶ್ವಾಸ ತಗೊಂಡು ಅಭಿವೃದ್ಧಿಯನ್ನ ಸಾಗಬೇಕು. ನಮಗೆಲ್ಲ ಇನ್ನು ಬಹಳಷ್ಟು ಅವಧಿ ಕಡಿಮೆ ಇದೆ. ನಮ್ದು ಬಹುಶಃ ಇನ್ನೊಂದು ಏಳು ತಿಂಗಳ ಅವಧಿ ನಮಗೆ ಇದೆ. ಅದರ ಒಳಗಡೆ ಇನ್ನೂ ನಮ್ಮ ಪಂಚಾಯತಿ ಬಿಲ್ಡಿಂಗ್ ಆಗಿರ್ತಕ್ಕಂಥದ್ದು ಇನ್ನು ಅದು ಇನ್ನು ಅದು ಪೂರ್ಣ ಆಗ್ತದೆ. ಇದೇ ಈ ರೀತಿಯಾಗಿ ಹೊಸ ಹೊಸ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಒಂದು ಅಭಿವೃದ್ಧಿಯನ್ನ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಅವರಿಗೆ ಒಂದು ಕಿವಿಮಾತನ್ನು ಹೇಳ್ತಾ ಆ, ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.